ನಮಸ್ಕಾರ ವೀಕ್ಷಕರೇ, ವಿಜಯಪುರ ಟು ಅಯೋಧ್ಯ ಪಾದಯಾತ್ರೆ ನಿಮಿತ್ತವಾಗಿ ಕೇದಾರ್ಲಿಂಗ್ ಕುಂಬಾರ್ ಅವರು ನಿನ್ನೆ ಅವರು ಅರ್ಜುನ್ ಎಂಬ ಗ್ರಾಮದ ದುರ್ಗಾ ಮಂದಿರದಲ್ಲಿ ವಾಸ್ತವ್ಯ ಹೂಡಿ ಎಂದಿನಂತೆ ಬೆಳಗ್ಗೆ ಅವರು ನಾಲ್ಕೂವರೆ ಗಂಟೆಗೆ ಪಾದಯಾತ್ರೆಯನ್ನು ಪ್ರಾರಂಭಿಸಿದರು. ಪಾದಯಾತ್ರೆ ಪ್ರಾರಂಭಿಸೋಕ್ಕಿಂತ ಮುಂಚೆ ಅಲ್ಲಿರ್ತಕ್ಕಂಥ ಹಳ್ಳಿ ಗ್ರಾಮದವರು ಇವರಿಗೆ ಒಂದು ಮಾತನ್ನು ಹೇಳಿದರು. ಏನು ಹೇಳಿದ್ರಂದ್ರೆ, ನೀವು ಹೋಗ್ತಕ್ಕಂಥ ದಾರಿಯು ಅತಿ ದುರ್ಗಮವಾದ ಪ್ರದೇಶವಾಗಿದ್ದು, ಯಾಕಂದರೆ ಇದು ಘಾಟ್ ಸೆಕ್ಷನ್ ಅಂತ ಕರಿ ಕರೀತಾರೆ. ಇಲ್ಲಿ ಇಲ್ಲಿ ಘಾಟ್ ಸೆಕ್ಷನ್ನ ಒಳಗಡೆ ಅತಿ ಇಲ್ಲಿ ಅರಣ್ಯವಾದ ಪ್ರದೇಶವನ್ನು ಹೊಂದಿದ. ಇಲ್ಲಿ ರಾತ್ರಿ ಹೊತ್ತು ಕಾಡು ಪ್ರಾಣಿಗಳು ಬರುತ್ತವೆ. ಆದ ಕಾರಣ ನೀವು ಈ ರಸ್ತೆಯಲ್ಲಿ ಹೋಗುವಾಗ ಸ್ವಲ್ಪ ಜಾಗ್ರತೆಯಿಂದ ಹೋಗಬೇಕೆಂದು ಹೇಳಿದರು. ಕಾಡು ಪ್ರಾಣಿಗಳು ಯಾವ್ಯಾವ ಅಂತಂದ್ರೆ ಹುಲಿ, ಚಿರತೆ ಹಾಗೂ ಈ ಕರಡಿ ಇಂಥ ಪ್ರಾಣಿಗಳು ಈ ರಸ್ತೆಯಲ್ಲಿ ತಿರುಗಾಡ್ತಿರ್ತವೆ. ಆದ ಕಾರಣ ನೀವು ಹೋಗುವಾಗ ಸ್ವಲ್ಪ ಜಾಗ್ರತೆಯಿಂದ ಹೋಗಿ, ಆದಷ್ಟು ನೀವು ಹಗಲಿನಲ್ಲಿ ಮಾತ್ರ ಪ್ರಯಾಣ ಮಾಡಿ, ರಾತ್ರಿ ಹೊತ್ತು ನೀವು ಪ್ರಯಾಣ ಮಾಡುವುದು ನಿಮ್ಮ ಅಪಾಯಕಾರವಿದೆ ಅಂತ ಹೇಳಿ ಆ ಗ್ರಾಮದವರು ಸಾಯಂಕಾಲ ಹೋದ ಸಮಯದಲ್ಲಿ ಹೇಳಿದರು ಇವರಿಗೆ. ಇವರು ಹೊರಡತಕ್ಕಂಥ ರಸ್ತೆ ಬದಿಯಲ್ಲಿ ಅಕ್ಕಪಕ್ಕದಲ್ಲಿ ಮರಗಿಡಗಳನ್ನು ಅತಿಯಾಗಿ ಕಾಣ್ತದವ. ಯಾಕಂದ್ರೆ ಅತಿಯಾಗಿ ಮರಗಳು, ಅತಿಯಾದ ಅರಣ್ಯ ಪ್ರದೇಶವನ್ನು ಇದ್ದಿದ್ರೆ ಅಂಥ ಸ್ಥಳಗಳಲ್ಲಿ ಕಾಡು ಪ್ರಾಣಿಗಳು ಇರೋದು ಹೆಚ್ಚು. ಅದು ವಿಶೇಷವಾಗಿ ಅಂತ ಹುಲಿಯಂಥ ಪ್ರಾಣಿಗಳಿದ್ರೆ, ಚಿರತೆ ಅಂತ ಪ್ರಾಣಿಗಳಿದ್ರೆ, ಕರಡಿ ಅಂತ ಪ್ರಾಣಿಗಳಿದ್ರೆ ಜೀವಕ್ಕೆ ತುಂಬ ಅಪಾಯಕಾರಿ. ಇಂಥ ಸ್ಥಳದಲ್ಲಿ ತುಂಬ ಜಾಗ್ರತೆಯಿಂದ ಒಟ್ಟಿಗೆ ಹೋಗೋದು ತುಂಬ ಒಳ್ಳೆಯದು. ಅದು ಹಗಲಿನಲ್ಲಿ ಪ್ರಯಾಣ ಮಾಡೋದು ಒಳ್ಳೆಯದು. ಯವತಮಾಲ್ ಜಿಲ್ಲಾ ಕೇಂದ್ರ ಹೋದ ನಂತರ ಘಾಟ್ ಸೆಕ್ಷನ್ ಕಡಿಮೆ ಆಗುತ್ತದೆ. ಆದರೆ ಯವತಮಾಲ್ ಜಿಲ್ಲೆಯನ್ನು ಹೋಗೋಕ್ಕಿಂತ ಮುಂಚೆ ಘಾಟ್ ಸೆಕ್ಷನ್ ಇದೆ. ಇಲ್ಲಿ ನೋಡು, ಹುಲಿಯ ಚಿತ್ರನ ಕಾಣ್ಬೋದು. ಇಲ್ಲಿರ್ತಕ್ಕಂಥ ಹುಲಿಗಳು ಇದಾವ ಒಳಗಡೆ, ನೀವು ಜಾಗ್ರತೆಯಿಂದ ಹೋಗಿ ಅಂತ ಒಂದು ಬೋರ್ಡನ್ನು ಹಾಕಿದ್ದಾರೆ, ನೀವು ನೋಡಬಹುದು. ಮಹಾರಾಷ್ಟ್ರ ಸರ್ಕಾರವು ಅಲ್ಲಿಯ ಜನಗಳಿಗೆ ರಸ್ತೆಯಲ್ಲಿ ಹೋಗುವಾಗ ನೀವು ಸುರಕ್ಷತೆಯಿಂದ ಹೋಗಿ ಎಂದು ಒಂದು ಮುನ್ಸೂಚನೆಯಾಗಿ ಒಂದು ಸೂಚನಾ ಫಲಕವನ್ನು ಹಾಕಿರ್ತಾರೆ. ಯಾಕೆಂದ್ರೆ ಈ ವಲಯದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾಡು ಪ್ರಾಣಿಗಳು ತಿರುಗಾಡ್ತಿರ್ತವೆ. ವಿಶೇಷವಾಗಿ ಹುಲಿ ಅಂತ ಪ್ರಾಣಿಗಳನ್ನು ಅಲ್ಲಿ ಇದಾವೆ ಅಂತ ಹೇಳಿದ್ದಾರೆ. ಯಾಕೆಂದರೆ ಅಲ್ಲಿರ್ತಕ್ಕಂಥ ಲೋಕಲ್ ಆಗಿರ್ತಕ್ಕಂಥ ಜನಗಳು, ಅಲ್ಲಿ ಹಳ್ಳಿ ಅಂತ ಇರ್ತಕ್ಕಂಥ ಜನಗಳು ತುಂಬ ಜಾಗ್ರತೆಯಿಂದ ಇರ್ತಾರೆ. ಯಾಕಂದ್ರೆ ಇವರ ಹಾಗೆ ಪಾದಯಾತ್ರೆ ಮಾಡಿಕೊಂಡು ಕಾಲ್ನಡಿಗೆ ನಡೆಯೋದಿಲ್ಲ. ಅವ್ರು ಹೋಗ್ತಕ್ಕಂಥದ್ದು ವಾಹನಗಳ ಮುಖಾಂತರ, ಬೈಕ್ಗಳ ಮುಖಾಂತರ, ಇನ್ನಿತರ ವಾಹನಗಳಲ್ಲಿ ಮುಖಾಂತರ ಪ್ರಯಾಣಿಸ್ತಾರೆ. ಆದರೆ ಇವರು ಪಾದಯಾತ್ರೆ ಮುಖಾಂತರ ಪ್ರಯಾಣಿಸ್ತಾರೆ. ಆದ ಕಾರಣ ಇವರು ತುಂಬ ಜಾಗ್ರತೆಯಿಂದ ಹೋಗೋದು ತುಂಬ ಒಳ್ಳೆಯದು. ರಸ್ತೆ ಪಕ್ಕದಲ್ಲಿ ಬೃಹತ್ತಾದ ಮರಗಳನ್ನು ಕಾಣ್ಬೋದು. ಮಧ್ಯದಲ್ಲಿ ಇರ್ತಕ್ಕಂಥ ಒಂದು ಗ್ರೀನ್ ಸಿಟಿ ಟೈಪ್ ಕಾಣ್ತಾ ಇದೆ. ಮಧ್ಯದಲ್ಲಿನೂ ಒಂದು ಒಂದು ಹೂವಿನ ಗಿಡಗಳನ್ನು ನೆಟ್ಟಿದ್ದಾರೆ ರೋಡ್ ಮಧ್ಯದಲ್ಲಿ.
ರಸ್ತೆಗಳು ಸುಂದರವಾಗಿ ಕಾಣುತ್ತವೆ ನಿಜ, ಆದರೆ ಅದರ ಜೊತೆಗೆ ಅಲ್ಲಿ ಹೋಗ್ತಕ್ಕಂಥ ಕಾಡು ಪ್ರಾಣಿಗಳಿಂದ ತುಂಬ ಜಾಗ್ರತೆಯಿಂದ ಹೋಗಬೇಕು. ಅದು ಮನುಷ್ಯನಿಗೆ ಅಪಾಯಕಾರಿ ಇರ್ತಂಥದ್ದು. ಯಾಕಂದ್ರೆ ಯಾವ ಟೈಮ್ನಲ್ಲಿ ಬಂದು ಮನುಷ್ಯನ ಮೇ ಜನಗಳ ಮೇಲೆ ಅಟ್ಯಾಕ್ ಮಾಡ್ತಾವೋ ಗೊತ್ತಿಲ್ಲ. ಆದ ಕಾರಣ ಇವರು ಜಾಗ್ರತೆಯಿಂದ ಹೋಗೋದು ಕ ಭಾಳ ಒಳ್ಳೆಯ ಇದು. ಅಲ್ಲಿ ನೀವು ಇನ್ನೊಂದು ಬೋರ್ಡ್ ನೋಡ್ಬೋದು, ಇಲ್ಲಿ ಚಿರತೆಯನ್ನು ಬೋರ್ಡ್ ಕಾಣ್ತಾ ಇದೆ. ಚಿರತೆಗಳನ್ನು ಇದಾವೆ ಇಲ್ಲಿ, ಹಾಗೆ ಇನ್ನಿತರ ಕರಡಿ ಅಂತ ಪ್ರಾಣಿಗಳನ್ನು ಇದಾವೆ. ಆದ ಕಾರಣ ಇವರೆಲ್ಲ ಜಾಗ್ರತೆಯಿಂದ ಹೋಗೋದು ತುಂಬ ಒಳ್ಳೆಯದು. ಯಾಕಂದ್ರೆ ಅಲ್ಲಿ ಇರ್ತಕ್ಕಂಥದ್ದು ತುಂಬ ಬೆಟ್ಟಗಳನ್ನು ಕಾಣ್ತಾ ಇದೆ ಮುಂದ್ಗಡೆ ಇರ್ತಕ್ಕಂಥದ್ದು. ಇಂಥವೆಲ್ಲ ಕಾಡು ಪ್ರಾಣಿಗಳು ಇದ್ದರೂ ಕೂಡ ಒಂದು ಶ್ರೀರಾಮನ ಮೇಲೆ ಭಕ್ತಿಯನ್ನು ಇಟ್ಟುಕೊಂಡು, ಶ್ರೀರಾಮನ ಮೇಲೆ ಜೈಕಾರವನ್ನು ಕೂಗುತ್ತಾ, ಶ್ರೀರಾಮನ ಮೇಲೆ ಹಾಡವನ್ನು ಹಾಡುತ್ತಾ ಒಂದು ಭಕ್ತಿಯಲ್ಲಿ ಲೀನನಾಗಿ ಪ್ರಯಾಣಿಸ್ತಿರೋದು ತುಂಬ ಸಂತೋಷಕರ ಹಾಗೂ ಖುಷಿಕರ. ಆದರೆ ಕರ್ನಾಟಕ ಜನಗಳು ಇವರು ಎಲ್ಲಿ ಹೋಗಿದ್ದಾರೆ, ಏನು ಮಾಡ್ತಾ ಇದ್ದಾರೆ, ಯಾವ ಥರ ಪ್ರಯಾಣಿಸ್ತಿದ್ದಾರೆ, ಅದ್ರ ಬಗ್ಗೆನೇ ಇವರ ಬಗ್ಗೆನೇ ಚಿಂತೆಯಲ್ಲಿ ಜನಗಳು ಇದ್ದಾರೆ. ಕೇವಲ ರಸ್ತೆಯಲ್ಲಿ ಬೆಟ್ಟ ಗುಡ್ಡಗಳನ್ನು ಕಾಣಿಸ್ತಾ ಇದ್ದಾವೆ. ಹಾಗೆ ಇವರು ಹೋಗತಕ್ಕಂಥ ಪ್ರಯಾಣದುದ್ದಕ್ಕೂ ಉತ್ತಮವಾದ ಗುಣಮಟ್ಟವಾದ ರಸ್ತೆಗಳನ್ನು ಅದಾವ. ಅಲ್ಲಿ ಮೇಲ್ದರ್ಜೆ ಇದ್ದ ರಸ್ತೆ ಇದ್ದ ಕಾರಣ ಅಲ್ಲಿ ಹಲವಾರು ವಾಹನಗಳು ತಿರುಗಾಡ್ತಿರ್ತವೆ. ಆದರೂ ಯಾವುದೇ ರೀತಿಯ ಅಪಾಯಗಳಿಲ್ಲ. ಆ ವಾಹನಗಳು ತಿರುಗಾಡುವ ಸಮಯದಲ್ಲಿ ಅಲ್ಲಿ ಕಾಡು ಪ್ರಾಣಿಗಳು ಬರುವುದಿಲ್ಲ. ಅದರ ಜೊತೆಗೆ ಇಲ್ಲಿ ಒಂದು ರೆಸಾರ್ಟನ್ನು ಕಾಣಬಹುದು. ಈ ರೆಸಾರ್ಟಲ್ಲಿ ಇರ್ತಕ್ಕಂಥದ್ದು ಜನಗಳು ಅಲ್ಲಿ ಜನಗಳಿದ್ದಾರೆ. ಘಾಟ್ ಸೆಕ್ಷನ್ ಮುಗಿದ ನಂತರ ಯಾವುದೇ ರೀತಿಯ ಅಪಾಯವಿಲ್ಲ. ಅಲ್ಲಿ ಇವರು ಹೋಗ್ತಕ್ಕಂಥದ್ದು ರಾತ್ರಿ ಹೋಗಲಿ ಹಗಲಿನಲ್ಲಿ ಹೋಗಲಿ ಯಾವುದೇ ತೊಂದರೆ ಇಲ್ಲ. ಕೇದಾರ್ಲಿಂಗ್ ಕುಂಬಾರ್ ಹಾಗೂ ಅವರ ಸಂಗಡಿಗರು ಊರು ಹೋಗತಕ್ಕಂಥ ರಸ್ತೆಯಲ್ಲಿ ಹಲವಾರು ಗ್ರಾಮಗಳು ಬಂದಿದ್ದಾವೆ. ಯವತಮಾಲ್ ಜಿಲ್ಲಾ ಕೇಂದ್ರವನ್ನು ದಾಟಿ ಹಿವಾರಿ, ಸಿಯೋಮ್ದಾರಿ, ಕಿನ್ಹಿ, ವಡಗಾಂವ, ಮಡ್ಕೋನ, ಚಾಪಹಾರವಾಡ ಹೀಗೆ ಹಲವಾರು ಗ್ರಾಮಗಳನ್ನು ಇವರು ಹೋಗ್ತಕ್ಕಂಥ ರಸ್ತೆಯಲ್ಲಿ ಬಂದಿದ್ದಾವೆ. ಹಾಗೆ ಇವರು ಪ್ರಯಾಣಿಸ್ತಕ್ಕಂಥ ರಸ್ತೆಯ ಪಕ್ಕದಲ್ಲಿ ಶ್ರೀರಾಮನ ಮಂದಿರವಿದೆ. ಆ ಶ್ರೀರಾಮನ ಮಂದಿರದಲ್ಲಿ ಇವರಿಗೆ ಇಳಿದುಕೊಳ್ಳಲು ಹೇಳ ಹೇಳಿದರು. ಆದರೆ ಇವರು ದಾರಿ ಹೋಗತಕ್ಕಂಥ ಸಮಯ ಇಲ್ಲದ ಕಾರಣ ಮುಂಚಿತವಾಗಿ ನಾವು ಆಲ್ರೆಡಿ ಒಂದು ಸ್ಥಳದಲ್ಲಿ ಒಂದು ಸ್ಟೇ ಮಾಡಿದ್ದೀವಿ. ಆದರೆ ಈಗ ನಾವು ಮತ್ತೆ ಹೋಗ್ತಾ ಇದ್ದೀವಿ. ನಾವು ಇಲ್ಲಿ ಸಮಯ ನಿಂತ್ಕೊಳ್ಳೋದಕ್ಕೆ ಸಮಯವಿಲ್ಲ ಎಂದು ಹೇಳಿ ಹಾಗೆ ಪ್ರಯಾಣಿಸಿದರು. ಹಾಗೆ ಇಲ್ಲಿವರೆಗೆ ಒಂದು ನಾಗ್ಪುರ ಕೇವಲ ಒಂದುನೂರ ಮೂವತ್ತ್ಮೂರು ಕಿಲೋಮೀಟ್ರ್ ಮಾತ್ರ ಇರೋದು. ಹಾಗೆ ರಸ್ತೆಯಲ್ಲಿ ಬರುವಾಗ ಚಾಪರವಾಡ ಎಂಬ ಗ್ರಾಮ ಬಂತು. ಆ ಗ್ರಾಮದಲ್ಲಿ ಒಂದು ದೇವಸ್ಥಾನದ ಕಮಿಟಿಯವರು ಇಲ್ಲಿ ಒಂದು ಸ್ವಲ್ಪ ಸಮಯವನ್ನು ಉಳಿದುಕೊಂಡು ನೀವು ಊಟ ಗೀಟ ಮಾಡಿಕೊಂಡು ಮತ್ತೆ ನೀವು ಪ್ರಯಾಣ ಬೆಳೆಸಿ ಅಂತ ಹೇಳಿದರು. ಅದರಂತೆ ಅದೇ ಒಂದು ಚಾಪರವಾಡ ದೇವಸ್ಥಾನದಲ್ಲಿ ಕೆಲವು ಸಮಯವನ್ನು ಕಳೆದು ಹಾಗೆ ಮುಂದೆ ಪ್ರಯಾಣ ಬೆಳೆಸಿದರು. ಚಾಪರವಾಡ ಗ್ರಾಮದ ನಂತರ ಎಂಟು ಕಿಲೋಮೀಟರ್ ಅಂತರದಲ್ಲಿ ಕಳಂಬ ಎಂಬ ಗ್ರಾಮವಿದೆ. ಆ ಗ್ರಾಮದಲ್ಲಿ ಇವತ್ತು ರಾತ್ರಿ ವಾಸ್ತವ್ಯ ಹೂಡಲಿದ್ದಾರೆ. ಆ ಗ್ರಾಮದಲ್ಲಿ ವಾಸ್ತವ್ಯ ಹೂಡಿ ಎಂದಿನಂತೆ ಪ್ರಯಾಣ ಪ್ರಯಾಣ ಬೆಳೆಸಲಿದ್ದಾರೆ ವೀಕ್ಷಕರೇ. ಕಳಂಬ ಎಂಬ ಗ್ರಾಮಕ್ಕೆ ಹೋಗುವ ಮುಂಚೆ ಕೆಲವು ಸಮಯ ರಸ್ತೆ ಬದಿಯಲ್ಲಿ ವಿಶ್ರಾಂತಿಯನ್ನು ಪಡೆಯುತ್ತಿರುವುದು ನೋಡಬಹುದು. ಅದರ ಜೊತೆಗೆ ಒಂದು ಪೊಲೀಸರು ವ್ಯಾನಗಳನ್ನು ಹೋಗ್ತಾ ಇದ್ದಾವೆ. ರಸ್ತೆ ಬದಿಯಲ್ಲಿ ಕುಳಿತು ಮಾತಿನಲ್ಲಿ ಮಗ್ನರಾಗಿದ್ದಾರೆ. ಆತ್ಮೀಯರೇ, ಬದುಕಿನಲ್ಲಿ ಬಂಧುತ್ವಕ್ಕೆ ಪ್ರಾಧಾನ್ಯತೆ ನೀಡಬೇಕು. ಆಗ ಮನಸ್ಸು ಹಗುರವಾಗುತ್ತದೆ. ನಾವೆಲ್ಲ ಒಂದೇ ಎನ್ನುವ ಭಾವನೆ ಬೆಳೆಯುತ್ತದೆ. ನನಗಿಂತ ನೀ ಕಿರಿದು ಎನ್ ಎಂದವರು ನಾನತ್ವ, ಸರಿಸಮಾನತೆಯ ನಡೆಯಿರಿ ಬಂಧುತ್ವ. ಈ ಮೇಲು ಕೀಳು ಭಾವನೆ ಅದೇ ಅಂಧತ್ವ, ಸಮಾನತೆಯೇ ಸುಖತ್ವ ಮುದ್ದುರಾಮ. ಇದು ಡಾಕ್ಟರ್ ಪ್ರದೀಪ್ ಕುಮಾರ್ ಅವರು ಹೇಳಿದ ಒಂದು ಮಾತಿದು. ಆತ್ಮೀಯರೇ, ಕೇವಲ ಕೇದಾರ್ಲಿಂಗ್ ಕುಂಬಾರ್ ಅವರು ತಾನು ತನ್ನಗೋಸ್ಕರ ಒಂದು ದೇವರ ಮೇಲೆ ಭಕ್ತಿಯನ್ನಿಟ್ಟುಕೊಂಡು ಹೊರಟಿದ್ದು ನಿಜ. ಆದರೆ ಅದರ ಜೊತೆಗೆ ತಾನು ಹೋಗ್ತಕ್ಕಂಥ ಜಿಲ್ಲೆಯ ಜನರು, ತಾಲೂಕಿನ ಜನರು, ಗ್ರಾಮದ ಜನರು ಒಂದು ಒಳ್ಳೆಯ ರೀತಿಯಿಂದ, ಅನ್ಯೋನ್ಯತೆಯಿಂದ, ಆತ್ಮೀಯತೆಯಿಂದ, ಒಂದು ವಿಶ್ವಾಸದ ರೀತಿಯಿಂದ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ, ಐಶ್ವರ್ಯವನ್ನು ಕೊಟ್ಟು ಎಲ್ಲರನ್ನೂ ಒಳ್ಳೆಯ ರೀತಿಯಿಂದ ಇರಲಿ ಅಂಥೇಳಿ, ಇಡಲಿ ಅಂಥೇಳಿ ಶ್ರೀ ಅಯೋಧ್ಯೆ ಶ್ರೀರಾಮನ ಪಾದದ ಸನ್ನಿಧಿಯಲ್ಲಿ ಭೇಟಿಯಾಗಲು ಹೊರಟಿದ್ದೇನೆ ಎಂದು ಅವರ ಮಾಡಿರ್ತಕ್ಕಂಥ ಕೆಲ ಶಪಥಗಳು ಹಾಗೂ ಬೇಡಿಕೊಂಡ ಭಕ್ತಿಯ ನಂಬಿಕೆಗಳು. ಕೇದಾರ್ಲಿಂಗ್ ಕುಂಬಾರವರು ನಮಗೇನು ಕೊಡಬೇಕಾಗಿಲ್ಲ, ಅವರಿಗೆ ನಾವೇನು ಕೊಡಬೇಕಾಗಿಲ್ಲ. ಆದರೂ ಕೂಡ ಒಂದು ಗ್ರಾಮದ ಬಗ್ಗೆ, ಒಂದು ಜಿಲ್ಲೆಯ ಬಗ್ಗೆ, ಒಂದು ತಾಲೂಕಿನ ಬಗ್ಗೆ ಒಳ್ಳೆಯದಾಗಬೇಕೆಂದು ಪಾದಯಾತ್ರೆ ನಡೆಸಿದ್ದಾರೆ. ಇಂಥವರಿಗೆ ನಮ್ಮ ನಿಮ್ಮ ಬೆಂಬಲ, ಜಿಲ್ಲೆಯ ಬೆಂಬಲ, ಕರ್ನಾಟಕ ಜನತೆಯ ಬೆಂಬಲ, ಭಾರತದ ಜನತೆಯ ಪೂರ್ತಿಯ ಬೆಂಬಲ ಅವರ ಮೇಲೆ ಇರಲಿ ಎಂದು ಹೇಳುತ್ತಾ, ಕೇದಾರ್ಲಿಂಗ್ ಕುಂಬಾರ್ ಹಾಗೂ ಸಂಗಡಿಗರಾದ ನೂರ್ ನದಾಫ್, ವಿವೇಕ್ ಕುಂಬಾರ ಹಾಗೂ ಪುದಳ ಕುಂಬಾರ, ಕೊಪ್ಪ ರೇವಣಸಿದ್ದ ಇವರೆಲ್ಲರ ಇಲ್ಲಿವರೆಗೆ ಇವರ ಪ್ರಯಾಣವು ಹದಿನಾರು ದಿನ ಪೂರೈಸಿದಂತಾಗಿದೆ. ಇವರು ಇಲ್ಲಿಯವರೆಗೆ ಕ್ರಮಿಸಿದ ಪ್ರಯಾಣವು ಪ್ರಯಾಣ ಕ್ರಮಿಸಿದ ಪ್ರಯಾಣ ಅನ್ಬಾರ್ದು, ಪಾದಯಾತ್ರೆಯ ಪ್ರಯಾಣವು ಐದು ನೂರ ನಲವತ್ತ್ಮೂರು ಕಿಲೋಮೀಟ್ರ್ ಪ್ರಯಾಣಿಸಿದ್ದಾರೆ ವೀಕ್ಷಕರೇ. ಇವರು ಇಲ್ಲಿವರೆಗೆ ಹೊರಡತಕ್ಕಂಥ ದಾರಿ ಮಧ್ಯದಲ್ಲಿ ಅವರಿಗಾಗಿ ಊಟದ ವ್ಯವಸ್ಥೆ ಆಗಿರ್ಬೋದು ಅಥವಾ ಇಳಿದುಕೊಳ್ಳಲು ವಸ್ ವ್ಯವಸ್ಥೆ ಆಗಿರ್ಬೋದು, ಎಲ್ಲ ರೀತಿ ಒಳ್ಳೆಯ ರೀತಿ ರೆಸ್ಪಾನ್ಸಿಬಲ್ ಸಿಕ್ಕಿದೆ. ಯಾಕೆಂದರೆ ಅಲ್ಲಿ ಬೇರೆ ಭಾಷೆಯ ಬೇಷ ಬೇರೆ ಜನಗಳಿದ್ದ ಕಾರಣ ಯಾವುದೇ ರೀತಿ ತೊಂದರೆ ಆಯ್ತು ಅಂತೇಳಿ ಅಂದ್ಕೊಂಡಿದ್ರು. ಆದರೆ ಮುಂಚಿತವಾಗಿ ಲಾತೂರ್ ಜಿಲ್ಲೆಯಲ್ಲಿ ಒಂದು ಸ್ಥಳದಲ್ಲಿ ಒಂದೆರಡು ದಿನ ಮಾತ್ರ ಸಮಸ್ಯೆ ಆಗಿತ್ತು. ಉಳಿದ ಕಡೆ ಎಲ್ಲ ಎಲ್ಲರಿಗಿಂತ ಒಂದು ಒಳ್ಳೆಯ ರೆಸ್ಪಾನ್ಸಿಬಲ್, ಒಳ್ಳೆಯ ರೀತಿಯ ಅಭಿಪ್ರಾಯಗಳನ್ನು ಬಂದಿದ್ದಾವೆ. ಅವರಿಗೆ ಎಲ್ಲ ರೀತಿ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ದೇವಸ್ಥಾನಗಳಲ್ಲಿ ಆಗಿರ್ಬೋದು ಅಥವಾ ಮಠಗಳಲ್ಲಿ ಆಗಿರ್ಬೋದು ಹಾಗೂ ಗುಡಿಗಳಲ್ಲಾಗಿರ್ಬೋದು, ಒಂದು ಇಳಿದುಕೊಳ್ಳಲು ವ್ಯವಸ್ಥೆ ಹಾಗೂ ಅವ್ರಿಗೆ ಊಟದ ವ್ಯವಸ್ಥೆಯನ್ನು ಕೂಡ ಅವರಿಗೆ ಮಾಡಿದ್ದಾರೆ. ಅದರಂತೆ ನೀವು Madhukumar Patil channel subscribe ಮಾಡಿಕೊಳ್ಳಿ, ಹಾಗೆ ಶೇರ್ ಮಾಡಿ. ನಮಸ್ಕಾರ.